ಪಟ್ಟಣದ ನ್ಯಾಷನಲ್ ಕಾಲೇಜು ಪಕ್ಕದಲ್ಲೇ ಇರುವ ಕೋರುಮಂಡಲ್ ಇಂಟರ್ನ್ಯಾಷನಲ್ ಲಿಮಿಟೆಡ್ ಗೋಮೋರ್ ಖಾಸಗಿ ಅಂಗಡಿ ಕೇಂದ್ರದಲ್ಲಿ ರಸಗೊಬ್ಬರಕ್ಕಾಗಿ ರೈತರ ಸಮರ್ಪಕ ರಸಗೊಬ್ಬರ ಪೂರೈಸದ ಹಿನ್ನೆಲೆಯಲ್ಲಿ ಬಿತ್ತನೆ ಮಾಡಿದ ರೈತರು ಇದೀಗ ಕಂಗಾಲಾಗಿ ಸರ್ಕಾರದ ವಿರುದ್ಧ ಇಡೀ ಶಾಪ ಹಾಕುತ್ತಿದ್ದಾರೆ. ಯೂರಿಯಾ ಗೊಬ್ಬರಕ್ಕಾಗಿ ರೈತರ ಮುಂಜಾನೆಯಿಂದಲೇ ಸರದಿಯಲ್ಲಿ ನಿಂತು ರಸಗೊಬ್ಬರ ಖರೀದಿಗಾಗಿ ರೈತ ಸಂಪರ್ಕ ಕೇಂದ್ರಗಳ ಮುಂದೆ ಸಾಲುಗಟ್ಟಿ ನಿಂತರು ಸಮಯಕ್ಕೆ ರಸಗೊಬ್ಬರ ಪೂರೈಸದ ಹಿನ್ನೆಲೆಯಲ್ಲಿ ಬಿತ್ತನೆ ಮಾಡಿದ ರೈತರು ಇದೀಗ ಕಂಗಾಲಾಗಿ ಸರ್ಕಾರದ ವಿರುದ್ಧ ಹಿಡಿಶಾಪ ಹಾಕುವ ಪರಿಸ್ಥಿತಿ ಎದುರಾಗಿದೆ. ಈ ಸಂದರ್ಭದಲ್ಲಿ ಕರ್ನಾಟಕ ಪ್ರಾಂತ್ಯ ರೈತ ಸಂಘ ಜಿಲ್ಲಾ ಸಂಚಾಲಕ ಚನ್ನರಾಯಪ್ಪ ಮಾತನಾಡಿ, ತಾಲೂಕಿನಲ್ಲಿ ಕೆಲವು ದಿನಗಳಿಂದ ಉತ್ತಮ ಮಳೆಯಾಗುತ್ತಿದ್ದು ಕೂಡಲೇ ಭತ್ತ, ರಾಗಿ, ಜೋಳ ಮುಂತಾದ ಬೆಳೆಗಳನ್ನು ಬೆಳೆಯಲು ರೈತರು ಮುಂದಾಗಿದ್ದಾರೆ. ಹಾಗಾಗಿ ರಸಗೊಬ್ಬರಕ್ಕೆ ಬೇಡಿಕೆ ಬಂದಿದೆ. ನೂರಾರು ರೈತರು ಬೆಳಗಿನ ಜಾವದಲ್ಲೇ ಬಂದು ಯೂರಿಯಾ ರಸಗೊಬ್ಬರಕ್ಕಾಗಿ ಸರತಿ ಸಾಲು ನಿಂತಿದ್ದರು. ನಿನ್ನೆ ಅಲ್ಪ ಸ್ವಲ್ಪ ಮಳೆಯಾಗಿರುವ ಹಿನ್ನೆಲೆ ಯೂರಿಯಾ ರಸಗೊಬ್ಬರದ ಬೇಡಿಕೆ ಸಹಜವಾಗಿಯೇ ಹೆಚ್ಚಾಗಿದೆ. ಆದರೆ ಎಲ್ಲರಿಗೂ ಸಮರ್ಪಕವಾಗಿ ಗೊಬ್ಬರ ಸಿಗುತ್ತಿಲ್ಲ. ಕೆಲವರು ರಸಗೊಬ್ಬರಗಳನ್ನು ಸ್ಟಾಕ್ ಇಟ್ಟು ಮಾರುಕಟ್ಟೆಯಲ್ಲಿ ಬೇಡಿಕೆ ಹೆಚ್ಚಿಸುತ್ತಿದ್ದು, ಆದರೆ ಈವರೆಗೂ ಅಧಿಕಾರಿಗಳು ಕಾಂಗ್ರೆಸ್ ಸರ್ಕಾರ ಲಂಚಗುಳಿತನ, ದುರಾಡಳಿತ ವೈಫಲ್ಯತೆಯಿಂದ ಜನರ ಆಕ್ರೋಶಕ್ಕೆ ವ್ಯಕ್ತಪಡಿಸಿದರು. ಕಾಂಗ್ರೆಸ್ ನಾಯಕರಿಗೆ ರಾಜ್ಯದ ರೈತರು ಮುಂದಿನ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸುತ್ತಾರೆ. ಸರ್ಕಾರ ಇನ್ನಾದರೂ ಎಚ್ಚೆತ್ತುಕೊಂಡು ರೈತರ ಸಮಸ್ಯೆಗೆ ಸ್ಪಂದಿಸಬೇಕು, ಇಲ್ಲವೇ ಅಧಿಕಾರ ಬಿಟ್ಟು ತೊಲಗಲಿ ಎಂದು ತಿಳಿಸಿದರು. ವರದಿ ರವೀಂದ್ರ, ಭಾಗ್ಯನಗರ.
ನೋಡ್ತಿದ್ದೀವಿ. ಇವತ್ತು ಸುಮಾರು ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನೋಡಿದಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಬಾಗೇಪಲ್ಲಿ ತಾಲೂಕಿನಲ್ಲಿ ಕೂಡ ಸಮರ್ಪಕವಾಗಿ ಬಿತ್ತನೆ ಬೀಜವನ್ನು ಇವತ್ತು ವಿತರಣೆ ಮಾಡಲಿಕ್ಕೆ ಲಜ್ಜೆಗೆಟ್ಟ ಸರ್ಕಾರಕ್ಕೆ ಕೈಯಲ್ಲಾಗದೇ ಇರ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಹಾಗೆಯೇ ಆ ಕೊಟ್ಟಿರ್ತಕ್ಕಂಥ ಕಳಪೆ ಬೀಜ ಇವತ್ತು ಆ ಕಂಪನಿಗಳ ಜೊತೆಯಲ್ಲಿ ಕೈ ಜೋಡಿಸಿ ಅದರಲ್ಲಿ ಕಮಿಷನ್ ಪಡಿತಕ್ಕಂಥ ಈ ಸರ್ಕಾರದ ಪ್ರತಿನಿಧಿಗಳಾಗಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಇವತ್ತು ಕಳಪೆ ಮಟ್ಟದ ಬೀಜಗಳನ್ನು ಕೊಟ್ಟಿರ್ತಕ್ಕಂಥದ್ದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಸರಿಯಾದಂಥ ರೀತಿಯಲ್ಲಿ ಸಮರ್ಪಕವಾಗಿ ಬೇಕಾದಂಥ ಬೀಜಗಳನ್ನು ಇವತ್ತು ತರದೇ ಇರ್ತಕ್ಕಂಥದ್ದು ಕೂಡ ಇನ್ನೊಂದು ಕಡೆ. ಅದ್ರ ಜೊತೆಗೆ ಇವತ್ತು 2-3 ದಿವಸಗಳ ಹಿಂದೆ ಈಗ ಮಳೆ ಶುರುವಾಗಿದೆ. ಅಲ್ಪ ಸ್ವಲ್ಪ ಬಿತ್ತನೆ ಹಾಕಿರ್ತಕ್ಕಂಥದ್ದು ಇವತ್ತು ಮೊಳಕೆ ಹೊಡೆದಿದೆ. ಅದಕ್ಕೆ ಗೊಬ್ಬರ ಹಾಕಬೇಕಂತೇಳಿ ಇವತ್ತು ಗೊಬ್ಬರದ ಅಂಗಡಿಗಳಿಗೆ ಹೋದರೆ ಸರಿಯಾದಂಥ ರೀತಿಯಲ್ಲಿ ಇವತ್ತು ಸಮರ್ಪಕವಾಗಿ ಯೂರಿಯಾ, DAP ಇವತ್ತು ಸರಬರಾಜು ಮಾಡಲಿಕ್ಕೆ ಕೈಯಲ್ಲಾಗದೇ ಇರ್ತಕ್ಕಂಥ ನಾಚಿಕೆಗೇಡಿನ ಇವತ್ತು ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಇಲ್ಲಿನ ಜನಪ್ರತಿನಿಧಿಗಳು ಕೂಡ ಇವತ್ತು ಅದಕ್ಕೆ ಆ ಪಟ್ಟಿಗೆ ಸೇರ್ತಕ್ಕಂಥದ್ದು ಕೂಡ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಅಲ್ಪ ಸ್ವಲ್ಪ ಬಿತ್ತನೆ ಬೀಜ ಹಾಕಿರ್ತಕ್ಕಂಥವ್ರು ನಮಗೆ ಪತ್ರಿಕೆಗಳೆಲ್ಲ ಬರ್ತಾ ಇತ್ತು, ಸಮರ್ಪಕವಾಗಿ ಗೋದಾಮುಗಳಲ್ಲಿದೆ ಅಂತೇಳಿ. ಎಲ್ಲಿ ಸ್ವಾಮಿ ಗೋದಾಮುಗಳಿದೆ? ಇವತ್ತು ಬಾಗೇಪಲ್ಲಿಯಲ್ಲಿ ಬೆಳಗ್ಗೆ ನೋಡಿದ್ವಿ, ಸಾವಿರಾರು ಜನ ರೈತರು ಇವತ್ತು ಕ್ಯೂನಲ್ಲಿ ನಿಂತರು. ಒಬ್ಬೊಬ್ಬರಿಗೆ ಒಂದು ಮೂಟೆ ಒಂದು ಮೂಟೆ ಅಂತೇಳಿ ಕೆಲವರು ಕೊಟ್ಟು ಸುಮಾರು ಜನ ರೈತರು ಇವತ್ತು ಬೆಳಗ್ಗೆಯಿಂದ ಕಾದು ಕಾದು ಇವತ್ತು ಮನೆಗೆ ವಾಪಸ್ ಹೋಗಿರ್ತಕ್ಕಂಥದ್ದು ಕೂಡ ಇವತ್ತು ನಾವು ನೋಡ್ತಾ ಇದ್ದೀವಿ. ಎಲ್ಲಿ ಯಾರು ಕೊಟ್ರಿ? ಇವತ್ತು ಕಾಳು ಸಂತೆಯಲ್ಲಿ ಇವತ್ತು ಮಾರಾಟ ಮಾಡಲಿಕ್ಕೆ ವ್ಯವಸ್ಥಿತವಾದಂಥ ಪಿತೂರಿಯನ್ನು ಇವತ್ತು.
ಪದ್ಧತಿ ಕರೆಕ್ಟಾಗಿದೆ, ಕೊಡ್ತಾ ಇದ್ದಾರೆ ಕರೆಕ್ಟಾಗಿ. ಯಾರು ಪಾನಿ ಇಲ್ಲದೆ ಇರೋರೆಲ್ಲ ಬಂದು ತಗೊಂಡ್ರೆ ಇಲ್ಲ, ಇರೋರಿಗೆ ಸಿಗ್ತಾ ಇಲ್ಲ. ಈಗ ಯಾರನ್ನ ಲೇಡೀಸ್ ಕರ್ಕೊಂಡು ಬಂದು ಕೊಟ್ಬಿಡ್ತಾ ಇದ್ದಾರೆ. ಅವ್ರಿಗೆ ಪಾನಿ ಇದೆಯಾ, ಅಟೆಂಡ್ ಆಗಿದೆಯಾ ಅಂತ ಹೇಳ್ಬಿಟ್ಟು ಇದನ್ನು ವಿತರಣೆ ಮಾಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಈಗ
ಮತ್ತೆ
ಪಾನಿ ಇರೋರಿಗೆ ಸಿಗ್ತಾ ಇಲ್ಲ. ಈಗ ಎಕರೆಗೆ ಇಷ್ಟು ಅಂತ ಹೇಳ್ಬಿಟ್ಟು ನಮೂದಿಸ್ಬಿಟ್ಟು, ಸ್ವಾಮಿ, ಎಕರೆಗೆ ಇಷ್ಟು ಅಂತ ನಮೂದಿಸ್ಬಿಟ್ಟು ಪಾನಿಗೆ ಇಷ್ಟು ಎಕರೆ ಇರ್ತದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ವಿತರಣೆ ಕೊಡ್ಬೇಕು ಸ್ವಾಮಿ.
పైకి పంపించే బిరిబిరి మూటలు లోడు 2 లోడ్లు తెప్పిస్తాను.
రాని ఇంకో లోడ్ రాడు మరి.
ఏ చాలా ఇబ్బంది అయిపోయింది.
ఇంకో లోడ్ రాని అయినా సాగుతున్నారు.
ఏంటో ఒక 4-5 లోడ్లు వస్తే అక్కడ ఈ పంటలకు వేసుకుంటారు రైతులు.
రైతు జనాభా జాస్తి ఉన్నారు, మూటలు తక్కువ ఉన్నాయి.
చాలా బాధ అయిపోయింది ఏరియాతోనే.
ఏం చేయాలి? ఆ యజమాని చూస్తే ఆ పొద్దు దిక్కులేని యూరియా మీకే తెప్పిస్తాం మరి.